ಬಹಳ ಬಿಸಿಲಿರೋದ್ರಿಂದ ರೈತರು ಹೊಲಗಳ ಮತ್ತು ತೋಟಗಳ ಹತ್ರ ಕೆಲಸ ಮಾಡ್ಕೊಂಡಿದ್ದು ಸಂಜೆ ಹೋಗೋಣ ಅನ್ನೋಂಥ ಇದ್ದೇ ಇರ್ತದೆ. ಈ ರೀತಿ ಬಿಸಿಲು ನೋಡ್ರೆ ಈಗ ಮೂರು ನಾಲ್ಕು ಗಂಟೆ ಆಗಿದೆ, ಇಷ್ಟು ಬಿಸಿಲಿದೆ. ಇನ್ಮೇಲೆ ಬಹಳ ಮತದಾರರು ಮತದಾನ ಮಾಡೋದಕ್ಕೆ ಹೆಚ್ಚಾಗಿ ಬರ್ತಾರೆ. ಬಹುಶಃ ಇನ್ನೂ ಜಾಸ್ತಿ ಆಗ್ಬೋದು ಅಂತ ನಿರೀಕ್ಷೆ ಇದೆ.
ಏನೇ ಆದರೂ ಕೂಡ ಇವತ್ತು ಚುನಾವಣೆ ದೇಶದ ಚುನಾವಣೆ. ನರೇಂದ್ರ ಮೋದಿಜಿಯವರು ಮತ್ತೊಂದು ಸಾರಿ ದೇಶಕ್ಕೆ ಪ್ರಧಾನಮಂತ್ರಿ ಆಗಬೇಕು. ಹಾಗಾಗಿ ದೇಶಕ್ಕಾಗಿ ನಾವು ಮತದಾನ ಮಾಡ್ಬೇಕಂತೇಳಿ ಎಲ್ಲ ಮತದಾರ ಬಂಧುಗಳು ತೀರ್ಮಾನ ಮಾಡಿದ್ದಾರೆ. ಹಾಗಾಗಿ ಇದು ಗೆಲುವಿನ ದಿನ. ಇದು ಇವತ್ತು ಸಂಜೆ ಆರು ಗಂಟೆವರೆಗೂ ನಮ್ಮೆಲ್ಲರ ಮತದಾನ ಮಾಡುವಂಥ ದಿನ. ನಮಗೆ ಇದಾದ ನಂತರ ದೇಶಕ್ಕೆ ಒಂದು ರೀತಿಯಲ್ಲಿ ಪ್ರಜಾಪ್ರಭುತ್ವದ ಹಬ್ಬ ವಿಜೃಂಭಣೆಯಿಂದ ಆಚರಣೆ ಮಾಡ್ತಕ್ಕಂಥದ್ದು ನಾಳೆಯಿಂದ.
ಒ- ಒಟ್ಟಾರೆ ವಾತಾವರಣ ಹೇಗಿದೆ? ನೀವು ಹೋಗಿದ್ದ ಕಡೆ ಎಲ್ಲ ಹೇಗಿದೆ?
ನೋಡಿ, ಗ್ರಾಮಾಂತರದಲ್ಲಿ ನಾನು ಎಲ್ಲ ಪ್ರತಿ ಬಹುತೇಕ ನಾನು ಅರವತ್ತು ಅರವತ್ತೈದು ಬೂತಲ್ಲಿ ಇವತ್ತು ನಾನು ಪ್ರವಾಸ ಮಾಡಿದ್ದೇನೆ. ಎಲ್ಲ ಕಡೆನೂ ಕೂಡ ಇದೇ ರೀತಿ ವಾತಾವರಣ ಇದೆ. ಮತ್ತು ಪ್ರತಿಕ್ರಿಯೆಯೂ ಕೂಡ ದೇಶಕ್ಕಾಗಿ ಮೋದಿಗೆ ಓಟ್ ಹಾಕಬೇಕು, ದೇಶ ಉಳಿಬೇಕು. ಕಾಂಗ್ರೆಸ್ಗೆ ಓಟ್ ಹಾಕಿದ್ರೆ ದೇಶ ಆಳಕ್ಕೆ ಯಾರಿದ್ದಾರೆ ಅಲ್ಲಿ? ಪ್ರಧಾನಮಂತ್ರಿ ಅಂತೇಳಿ ಅವ್ರ ಪಕ್ಷದಲ್ಲಿ ಯಾರಿದ್ದಾರೆ? ಯಾರೂ ಇಲ್ಲ. ನಮ್ಮಲ್ಲಂತೂ ಪ್ರಧಾನಮಂತ್ರಿ ಕಳೆದ ಹತ್ತು ವರ್ಷಗಳಿಂದ ಇದ್ದಾರೆ, ಮುಂದಕ್ಕೂ ಅವರೇ ಪ್ರಧಾನಮಂತ್ರಿ ನಾವು ಹೇಳ್ಬಿಟ್ಟಿದ್ದೀವಿ. ಈ ದೇಶವನ್ನು ಸಮರ್ಥವಾಗಿ ಜಗತ್ತಿನಲ್ಲಿ ನಂಬರ್ ಒನ್ ರಾಷ್ಟ್ರ ಅಂತ ಕಟ್ಟುವಂಥ ಒಬ್ಬ ಸಮರ್ಥ ನಾಯಕ ನರೇಂದ್ರ ಮೋದಿಜಿಯವರು. ಹಾಗಾಗಿ ನರೇಂದ್ರ ಮೋದಿಜಿಯವರಿಗೆ ಈ ಸಾರಿ ಎಲ್ಲರೂ ಮತದಾನ ಮಾಡ್ತಾರೆ. ನಮ್ಮ ಲೋಕಸಭಾ ಕ್ಷೇತ್ರದಲ್ಲಿ ಮಲ್ಲೇಶ್ ಬಾಬು ಅವರ ಗುರುತು ತೆನೆ ಹೊತ್ತ ರೈತ ಮಹಿಳೆಗೆ ಬೆಳಗ್ಗೆಯಿಂದ ಇಲ್ಲಿ ತನಕ ಮತದಾನ ಮಾಡಿದ್ದಾರೆ. ಸಂಜೆ ಆರು ಗಂಟೆವರೆಗೂ ಕೂಡ ಮತದಾನ ಮಾಡ್ತಾರೆ. ನಮ್ಮ ಅಭ್ಯರ್ಥಿ, ಮೈತ್ರಿ ಅಭ್ಯರ್ಥಿ ಯಾರು ಮಲ್ಲೇಶ್ ಬಾಬು ಇದ್ದಾರೆ, ಅವರು ಗೆಲುವು ನಿಶ್ಚಿತ.
ಇನ್ನ ಯೂತ್ಸು ಸರಿಯಾಗಿ ಹೋಗಿ ಮತ ಹಾಕಿಲ್ಲ. ಆ ಮತದಾರರಿಗೆ ಈ ಇರುವಂತಹ ಟೈಮಲ್ಲಿ ಏನು ಹೇಳಲಿಕ್ಕೆ ಬಯಸ್ತೀರಾ?
ಈಗ ನಾಲ್ಕು ಗಂಟೆ ಇದೆ, ಇನ್ನು ಎರಡು ಗಂಟೆ ಕಾಲ ಇದೆ. ದಯಮಾಡಿ ಎಲ್ಲ ಯುವಕರು ಬಂದು ಮತದಾನ ಮಾಡಿ ಭಾರತವನ್ನು ಉಳಿಸಿ, ಭಾರತವನ್ನು ಕಟ್ಟಿ ರಾಷ್ಟ್ರವನ್ನು ಎತ್ತರಕ್ಕೆ ಬೆಳೆಸುವ ಬೆಳೆಸ್ತಕ್ಕಂಥ ನರೇಂದ್ರ ಮೋದಿಜಿಯವರು ತಲುಪು ಕೈ ಬಲಪಡಿಸಲಿಕ್ಕೆ ನೀವು ಬಂದು ಮತದಾನ ಮಾಡಿ ಅನ್ನುವಂಥ ವಿನಂತಿಯನ್ನು.
ಎಲ್ಲ ಕಡೆನೂ ವಾತಾವರಣ ತುಂಬ ಚೆನ್ನಾಗಿದೆ. ನಮ್ಮ ಮೈ ಮೈತ್ರಿ ಅಭ್ಯರ್ಥಿ ಮಲ್ಲೇಶ್ ಬಾಬು ಅವ್ರಿಗೆ ತುಂಬ ಹೆಚ್ಚಿನ ಮತಗಳಲ್ಲಿ ನಮ್ಮ ಗ್ರಾಮೀಣ ಭಾಗದಲ್ಲಿ ಬರುತ್ತೆ ಅಂತ ವಿಶ್ವಾಸ ನಮಗಿದೆ. ಎಲ್ಲ ಕಡೆನೂ ನಾವು ಬೆಳಗ್ಗೆಯಿಂದ ನಮ್ಮ ಬೂತ್ಗಳಿಗೆ ಹೋಗಿ ಮತ್ತು ಬೇರೆ ಕಡೆ ಎಲ್ಲನೂ ಹೋಗಿ ಸಭೆ ಮಾಡಿದ್ದೀವಿ. ಆದಷ್ಟು ಎಲ್ಲನೂ ಒಂದು ಏಯ್ಟಿ ಪರ್ಸೆಂಟ್ ಅಷ್ಟು ನಮ್ಮ ಮಲ್ಲೇಶ್ ಬಾಬುಗೆ ಓಟ್ ಬಿದ್ದಂಗೆ ನಮ್ಗೆ ಅನ್ಸುತ್ತೆ ಎಲ್ಲ ಕಡೆನೂ. ಮತ್ತೆ ಒಳ್ಳೆ ರೀತಿಯಲ್ಲಿ ಒಳ್ಳೆ ಲೀಡಲ್ಲಿ ನಮ್ಮ ಕೆ ಜಿ ಎಫ್ ಕ್ಷೇತ್ರದಿಂದ ನಾವು ಕೊಡ್ತೀವಿ ಅಂತ ನಮ್ಗೆ ವಿಶ್ವಾಸ ಇದೆ.
ಏಳು ಬೂತು ಐದು ಸಾವಿರ ಚಿಲ್ಲರೆ, ಟೋಟಲ್ ಐದು ಸಾವಿರ ಚಿಲ್ಲರೆ.
ಹೇಗಿದೆ ಸರ್ ಪೊಸಿಷನ್?
ಕಾಂಗ್ರೆಸ್ ಚೆನ್ನಾಗಿ ಬಂತ ಬರ್ತಾ ಇದೆ, ಗೆಲ್ತದೆ. ನಮ್ಮ ಪಾರನಹಳ್ಳಿ ಪಂಚಾಯತಿ ಕಾಂಗ್ರೆಸ್ ಲೀಡ್ ಬರ್ತದೆ. ಏಳು ಬೂತು ಚೆನ್ನಾಗಿ ಬರ್ತಾ ಇದೆ ನಮ್ದು.
ಎಷ್ಟು
ಕಾಂಗ್ರೆಸ್ ಲೀಡ್ ಬರುತ್ತೆ ಥರ್ಡ್ ಬ್ಲಾಕ್ ಅಲ್ಲಿ.
ಪೋಲಿಂಗ್ ಚೆನ್ನಾಗಿದೆ,
ಲೀಡ್ ಬರ್ತದೆ.
ಇದುವರೆಗೂ ಈಗ ಏನು ಟ್ವೆಲ್ ತರ್ಟಿ ಆಗ್ತಾ ಇದೆ ಅಲ್ವಾ, ಸೆವೆನ್ ಹಂಡ್ರೆಡ್ ಮೇಲೆ ಪೋಲಿಂಗ್ ಆಗಿದೆ.
ಆಗಿದೆ.
Almost thousand thousand two hundred ವರೆಗೂ ಪೋಲಿಂಗ್ ಆಗ್ಬೋದು ಅಂತ ನಮ್.
ಕಾಂಗ್ರೆಸ್ ಬರೋದು. ಹೈಯೆಸ್ಟ್ ಹೈಯೆಸ್ಟ್
ಯಾಕೆ ಯಾಕೆ?
ಅಭಿವೃದ್ಧಿ ಚೆನ್ನಾಗಿ ಮಾಡಿದ್ದಾರೆ ಕಾಂಗ್ರೆಸ್ ಸರ್ಕಾರ. ಐದು ಸ್ಕೀಮ್ ಇಂಪ್ಲಿಮೆಂಟ್ ಚೆನ್ನಾಗಿ ಆಗಿದೆ.
ನಮ್ಮಿಂದ ಒಳ್ಳೆ ರಿಸಲ್ಟ್ ಸಿಗುತ್ತೆ ಅಂತ ನಮ್ಗೆ ನಂಬಿಕೆ ಇದೆ.
ಐದು ಗ್ಯಾರಂಟಿನೂ ಮಾಡಿದ್ದಾರೆ.
ಗೌತಮ್ ಗೆದ್ದೇ ಗೆಲ್ತಾರೆ.
ಜನರು ಈಗ ಓಟ್ ಹಾಕುವಾಗ ಅದ್ ಹೇಳ್ತಾ ಇದ್ದಾರೆ ಸರ್, ನಾವು ತಿಂಗಳಿಗೆ ಎರಡು ಎರಡ್ ಸಾವಿರ ಎರಡ್ ಸಾವಿರ ರೂಪಾಯಿ ನಾವು ತಕೊಳ್ತಾ ಇದೀವಿ, ಕರೆಂಟ್ ಫ್ರೀ ಇದೆ ನಮ್ಗೆ, ನಮ್ ಮನ್ಸಾಕ್ಷಿ ಇದೆ, ನಾವ್ ಅದಕ್ಕೋಸ್ಕರ ನಾವು ಓಟ್ ಹಾಕ್ತಿವಿ ಅಂತ ಹೇಳ್ತಾ ಇದ್ದಾರೆ ಜನ.
ಅದನ್ನ ಹೇಳ್ತಾವ್ರೆ. ನಮಗೂ ಮನಸಾಕ್ಷಿ ಇದೆ, ನಾವು ಓಟ್ ಹಾಕ್ತೀವಿ.
ಇವಾಗ ನಾವು ಹೋದ್ರೆ ಗೃಹಲಕ್ಷ್ಮಿ ಬರ್ತಾ ಇದ್ದಾರಲ್ಲ, ಅದೊಂದು ನಮ್ಗೆ ತುಂಬಾ ಅನುಕೂಲವಾಗಿದೆ.
ಮೇಡಮ್, ಏನ್ ಹೇಳ್ತೀರಾ?
ನಾವೆಲ್ಲಾದ್ರೂ ಆಧಾರ್ ಕಾರ್ಡ್ ಎತ್ಕೊಂಡು ಬಸ್ನಲ್ಲಿ ಫ್ರೀಯಾಗಿ ಹೋಗ್ತಾ ಇದ್ದೀವಿ. ಎಲೆಕ್ಟ್ರಿಕ್ ಬಿಲ್ಲು ಫ್ರೀ ಮಾಡಿದ್ದಾರೆ. ಇಂಥ ಅನುಕೂಲಗಳು ನಮ್ಮ ಕಾಂಗ್ರೆಸ್ ಸರ್ಕಾರ ಮಾಡಿದೆ. ಅದಕ್ಕಿಂತ ನಾವು ಕಾಂಗ್ರೆಸ್ಗೆ ಓಟ್ ಹಾಕ್ತೀವಿ ಅಂತ ಅವರೇ ಹೇಳ್ತಾರೆ.
ಹೆಣ್ಮಕ್ಳು ಜಾಸ್ತಿ ಹೇಳೋದು ಅದೇ ಸರ್, ನಾವ್ ಕಾಂಗ್ರೆಸ್ ಬಿಟ್ರೆ ಬೇಡ, ಯಾಕಂದ್ರೆ ನಾವೆಲ್ಲ ಒಂದ್ ವರ್ಷದಿಂದ ನಾವ್ ತಕೊಳ್ತಾ ಇದೀವಿ ಅನುದಾನನ ಅಂತ ಅವ್ರು ಹೇಳ್ತಾ ಇದ್ದಾರೆ.
ಅದೇ ಮಾತು ಹೇಳ್ತಾರೆ. ಎಲ್ಲ ತಗೊಳ್ತಾ ಇದ್ದೀವಿ ಅಂತ ಅವರೇ ಹೇಳ್ತಾರೆ.
ಮೇಡಮ್, ನೀವೇನ್ ಹೇಳ್ತೀರಾ ಮೇಡಮ್?
ಮೇಡಮ್, ನಮ್ ಪ್ರತಿಯೊಬ್ರು ಕಾಂಗ್ರೆಸ್ಗೆ ಹಾಕ್ತೀನಿ ಅಂತ ಹೇಳ್ತಾ ಇದಾರೆ ಸರ್. ಎಲ್ಲಾರು ಅದೇ ಅದೇ ಗೃಹಲಕ್ಷ್ಮಿದು, ಎಲೆಕ್ಟ್ರಿಕ್ ಬಿಲ್ಲು, ಬಸ್ಸು ಇದು ಇದೆಲ್ಲ ಮಾಡಿರೋದ್ರಿಂದ ಅವ್ರಿಗೊಂದ್ ನಂಬಿಕೆ ಬಂದ್ಬಿಟ್ಟಿದೆ ಕಾಂಗ್ರೆಸ್ ಮೇಲೆ.
ಯಾಕೆ ಮೇಡಮ್?
ಅದರಿಂದ ಇದು ಎಲ್ಲಾನು ಅವ್ರು ಮಾಡ್ತಾರಂತ ನಂಬಿಕೆಯಿಂದ ಅವ್ರು ಖಂಡಿತ ಈ ಸಲ ಅವ್ರು ಮಾಡ್ತಾರೆ.
ಶ್ರೀನಿವಾಸ ರೆಡ್ಡಿ, ಕರಡಗೂರು ಗ್ರಾಮದ ಮತದಾರರ ಪಟ್ಟಿ. ಇಲ್ಲಿ ಸಾವಿರ ಓಟ್ ಇದೆ, ಎಂಬತ್ತು ಪರ್ಸೆಂಟ್ ಆಗಿದೆ.
ಯಾರಿಗೆ ಹೆಚ್ಚಿನ ಮತ ಬರ್ತದೆ?
ಗೌತಮ ಬುದ್ಧ.
ನಮ್ಮ ಬೂತ್ ನಮ್ಮ ಊರಲ್ಲಿ ಎರಡು ಬೂತ್ ಇದೆ. ಸಾವಿರದ ಐನೂರು ಚಿಲ್ಲರೆ ಮತದಾನ ಇದೆ. ಪೋಲಿಂಗ್ ನಡೀತಾ ಇದೆ.
ಹೇಗಿದೆ ಪೊಸಿಷನ್?
ನಾರ್ಮಲಾಗಿ ಚೆನ್ನಾಗಿದೆ.
ನೀವು ಯಾರ ಪರವಾಗಿ ಮತಯಾಚನೆ ಮಾಡ್ತಾ ಇದ್ದೀರಾ?
ಕಾಂಗ್ರೆಸ್ ಪರ ಗೌತಮ್.
ಆ, ಹೇಗಿದೆ?
ಪರವಾಗಿಲ್ಲ ಸರ್, ತುಂಬ ಚೆನ್ನಾಗಿದೆ.
ಈಗ ಅವರು ಜೆ ಡಿ ಎಸ್ ಅವರು ಎರಡು ಸಲ ಸೋತಿದ್ದಾರೆ ಅನ್ನೋ ಒಂದು ಅನುಕಂಪ ಇದೆ ಅಂತ ಹೇಳಿ ಹೇಳ್ತಾ ಇದ್ದಾರೆ. ಸೊ ನೀವು ಯಾವ ರೀತಿ ಮತ ಕೇಳ್ತಾ ಇದ್ದೀರಾ?
ಇದು ಅನುಕಂಪ ಏನು ಬರೋದಿಲ್ಲ. ಬಂಗಾರಪೇಟೆಯಲ್ಲಿ ಮಾತ್ರ ಅನುಕಂಪ ಇದೆ, ಬೇರೆ ಡಿಸ್ಟಿಕಲ್ಲೆಲ್ಲ ಇರಬೇಕಲ್ಲ. ಇದು ಕಾಂಗ್ರೆಸ್ ಇವಾಗ ಒಳ್ಳೆ ಸ್ಕೀಮ್ ಕೊಟ್ಟಿದೆ. ಆ ಸ್ಕೀಮ್ಲಿಂದ ಜನ ಚೆನ್ನಾಗಿ ವೋಟ್ ಮಾಡ್ತಾರೆ.
ಎರ್ನಾಗನಹಳ್ಳಿ ಗ್ರಾಮ ಪಂಚಾಯಿತಿಯಲ್ಲಿ, ಕೋಲಾರ ಲೋಕಸಭಾ ಕ್ಷೇತ್ರದ ಎರ್ನಾಗನಹಳ್ಳಿ ಗ್ರಾಮ ಪಂಚಾಯಿತಿಯಲ್ಲಿ ನಾನ್ನೂರ ಐವತ್ತು ಓಟ್ ಇದೆ. ಅದರಲ್ಲಿ ಸುಮಾರು ಒಂದು ಮುನ್ನೂರ ಅರವತ್ತರಿಂದ ಮುನ್ನೂರ ಎಪ್ಪತ್ತು ಓಟ್ ಪೋಲಾಗ್ಬೋದು. ಅದರಲ್ಲಿ ಮೆಜಾರಿಟಿ ಓಟು ಭಾರತೀಯ ಜನ ಜೆ ಡಿ ಎಸ್ ಕ್ಯಾಂಡಿಡೇಟ್ಗೆ ಖಂಡಿತ ಬರುತ್ತೆ. ನಾವು ಒಟ್ಟಾಗಿ ನಾವು ಭಾರತೀಯ ಜನತಾ ಪಾರ್ಟಿ ಪಕ್ಷದವರು. ನಾವು ಯಾವುದೇ ಇದು ಗುಂಪು ಇಲ್ಲ, ನಾವು ಭಾರತೀಯ ಜನತಾ ಪಾರ್ಟಿನವರು. ಏನು ನಾವು ಇವತ್ತು ತೆನೆ ಹೊತ್ತು ಮಹಿಳೆಗೆ ಓಟ್ ಹಾಕಿದ್ದೀವಿ, ಖಂಡಿತ ಇಲ್ಲಿ ಮೆಜಾರಿಟಿ ಬರುತ್ತೆ.
ಸರ್, ಇವಾಗ ಭಿನ್ನಾಭಿಪ್ರಾಯಗಳು ಇನ್ನೊಂದು ಮತ್ತೊಂದು ಎಲ್ಲ ಇದೆ. ಮತ್ತೆ ಕಾಂಗ್ರೆಸ್ ಅವರು ಅವರು ಗ್ಯಾರಂಟಿನ ಇಟ್ಕೊಂಡು ಅವರು ಮತಯಾಚನೆ ಮಾಡ್ತಾ ಇದ್ದಾರೆ. ಪ್ಲಸ್ ಅವರು ನಮಗೆ ಹೆಚ್ಚಿನ ಮ ಬಹುಮತ ಬರುತ್ತೆ ನಮ್ಮ ವಿಧಾನಸಭಾ ಕ್ಷೇತ್ರದಲ್ಲಿ ಅಂತ ಒಂದು ಮಾತಿದೆ.
ಖಂಡಿತ ನಾವು ಹೇಳ್ತೀನಿ, ಗ್ಯಾರಂಟಿ ಏನು ಕೆಲಸ ಮಾಡಿಲ್ಲ. ನಮ್ಮೂರಲ್ಲಿ ಸರ್ವೆ ತಗೊಂಡ್ರೆ ಒಂದು ಹದ್ ಹನ್ನೆರಡರಿಂದ ಹದಿನೈದು ಮಹಿಳೆಯರಿಗೆ ಎರಡು ಸಾವಿರ ರೂಪಾಯಿ ಬರ್ತಾ ಇದೆ. ಆಮೇಲೆ ಕರೆಂಟು ಕೊಟ್ಟಿದ್ದಾರೆ. ಇಲ್ಲಿ ರೈತರು ಬಂದು ಯಾರನ್ನು ಬಸ್ನಲ್ಲಿ ಫ್ರೀಯಾಗಿ ಎಲ್ಲಿ ಹೋಗೋಕ್ಕಾಗಲ್ಲ, ಯಾಕಂದರೆ ರೈತರು ಹಳ್ಳಿನಲ್ಲಿ ಇರ್ತಾರೆ, ಬಸ್ನಲ್ಲಿ ಓಡಾಡ್ತಾ ಇಲ್ಲ. ಯಾವುದೇ ಒಂದು ಗ್ರಾಜ್ಯುಯೇಟ್ಗೆ ಒಂದೇ ಒಂದು ರೂಪಾಯಿ ಕೂಡ ನಮ್ಮೂರಲ್ಲಿ ಇದು ಸ್ಕಾಲರ್ಶಿಪ್ ಬರ್ತಾ ಇಲ್ಲ, ಇದೆಲ್ಲ ಬಂದು ಸುಳ್ಳು ಹೇಳ್ತಾ ಇದ್ದಾರೆ. ಪ್ಲಸ್ ಮೋದಿದು ಬಂದು ಗ್ಯಾರಂಟಿ, ಮೋದಿ ಮೇಲೆ ನಂಬಿಕೆ ಇಟ್ಟು ಹಳ್ಳಿ ಜನ ಬಂದು ಮೋದಿಗೆ ನಾವು ಓಟ್ ಹಾಕ್ತೀವಿ ಅಂತ ಯಾವುದೇ ಭಿನ್ನಾಭಿಪ್ರಾಯ ಎಲ್ಲ ಮರೆತು ಮೋದಿ ನೋಡಿ ಇವತ್ತು ಇಲ್ಲಿ ನಮ್ಮ ಜೆ ಡಿ ಎಸ್ಗೆ ವೋಟ್ ಹಾಕ್ತಾ ಇದ್ದಾರೆ.
ಸರ್, ಕೋಲಾರ ಲೋಕಸಭಾ ಕ್ಷೇತ್ರದಲ್ಲಿ ಮಲ್ಲೇಶ್ ಬಾಬು ಗೆಲ್ತಾರೆ ಅಂತಾರೆ sir.
Hundred and ten percent. Last ಟೈಮ್ಗಿನ ಈ ಸರ್ತಿ ಇನ್ನೊಂದು ಒಂದು ಲಕ್ಷ ಓಟ್ ಡಿಫ್ರೆನ್ಸ್ನಲ್ಲಿ ಜಾಸ್ತಿ ಓಟ್ನಲ್ಲಿ ಗೆಲ್ತಾರೆ, ಅತಿ ಹೆಚ್ಚು ಓಟ್ನಲ್ಲಿ ಗೆಲ್ತಾರೆ.
ಇನ್ನೂ ಅತಿ ಹೆಚ್ಚು ಓಟ್ ಬರುತ್ತೆ.
ವೋಟ್ ಬಂದ್ಬಿಟ್ಟು ಸಾವಿರದ ಮುನ್ನೂರ ಇಪ್ಪತ್ತೇಳು ಓಟಿದೆ ಕಡಂಪಲ್ಲಿ ಬೂತಲ್ಲಿ. ನೈಂಟಿ ಪರ್ಸೆಂಟ್ ಜೆ ಡಿ ಎಸ್ಗೆ ಇದಾಗಿದೆ.
ಎಷ್ಟು ಪೋಲಿಂಗ್ ಆಗಿದೆ?
ಪೋಲಿಂಗ್ ಆಲ್ಮೋಸ್ಟ್ ಒಂದು ಫೋರ್ ಹಂಡ್ರೆಡ್ ರೀಚ್ ಆಗಿದೆ.
ಯಾಕೆ ಜೆ ಡಿ ಎಸ್ಗೆ?
ಎಲ್ಲ ಮೈತ್ರಿ ಅಭ್ಯರ್ಥಿ ಅಂತ ಹೇಳ್ಬಿಟ್ಟು ಮಾಡ್ತಾ ಇದ್ದೀವಿ. ಬಿ ಜೆ ಪಿ ಗ್ಯಾರಂಟಿ ಏನು ನಮ್ಗೆ ಅವಶ್ಯಕತೆ ಇಲ್ಲ.
ಈಗ ಗ್ಯಾರಂಟಿಗಳೆಲ್ಲ ಏನು ಕೆಲಸಕ್ಕೆ ಬರಲ್ಲ.
ಇಲ್ಲಿ ನಾವು ನಡೀತಾ ಇರೋದು ಜೆ ಡಿ ಎಸ್ ನಡೀತಾ ಇದೆ. ಮೈತ್ರಿ ಅಭ್ಯರ್ಥಿ ಅಂದ್ಬಿಟ್ಟು ಜೆ ಡಿ ಎಸ್ ನಡೀತಾ ಇದೆ.
ಸರ್, ಇದು ರಾಮಸಾಗರ ಗ್ರಾಮ ಪಂಚಾಯಿತಿ ಬೂತ್ ನಂಬರ್ ಅರವತ್ತ್ನಾಲ್ಕು. ಅರವತ್ತ್ನಾಲ್ಕಲ್ಲಿ ಸುಮಾರು ಆರುನೂರ ನಲ್ವತ್ತು ಪೋಲಾಗಿದೆ. ಲಾಸ್ಟ್ ಟೈಮ್ ಎಮ್ ಎಲ್ ಎಲೆಕ್ಷನ್ನಲ್ಲಿ ಏಳ್ನೂರ ಅರವತ್ತೆಂಟು ಪೋಲಾಗಿತ್ತು. ಒಂದು ನೂರು ಓಟಷ್ಟು ಕಮ್ಮಿ ಆಗಿದೆ. ಬೆಂಗಳೂರಿಂದ ಸ್ವಲ್ಪ ಜನ ಬಂದಿಲ್ಲ, ಅದರಿಂದ ಸ್ವಲ್ಪ ನಿರಾಸೆ ಮತದಾನ ಅನ್ಬೋದು ಇದರಲ್ಲಿ. ಆದ್ರೂ ಓವರಾಲಾಗಿ ನಮ್ಮ ಈ ಬೂತಲ್ಲಿ ಲೀಡ್ ಬರೋ
ಯಾರಿಗೆ ಲೀಡ್ ಬರುತ್ತೆ?
ಜೆ ಡಿ ಎಸ್ ಪಕ್ಷಕ್ಕೆ ಎನ್ ಡಿ ಎ ಅಭ್ಯರ್ಥಿ ಮಲ್ಲೇಶ್ ಬಾಬು ಅವರಿಗೆ ಮುನ್ನಡೆ ಇರುತ್ತೆ. ನೂರ ಇಪ್ಪತ್ತೇಳು.
ನೀವು ನೀವೇನು ಹೇಳಲಿಕ್ಕೆ ಬಯಸ್ತೀರಾ ಸರ್ ಅವತ್ತಿನಲ್ಲಿ ಈ ಚುನಾವಣೆ ಬಗ್ಗೆ?
ಈ ಚುನಾವಣೆ ಬಂದು ತುಂಬ ಇನ್ನೂ ಚೆನ್ನಾಗಿ ಆಗಬೇಕಾಯ್ತು ಅಂತ ನಮ್ಮ ಆಸೆ ಇತ್ತು. ಆದರೂ ಸ್ವಲ್ಪ ಅಡೆತಡೆಗಳಿಂದ ಸ್ವಲ್ಪ ಕಮ್ಮಿ ಆಗಿದೆ. ಆದರೆ ಮುಂದಿನ ಚುನಾವಣೆಗಳಲ್ಲಿ ನಾವು ಇದನ್ನು ಸರಿ ಮಾಡಿಕೊಂಡು ಇನ್ನೂ ಮುಂದೆ ತುಂಬ ಗಟ್ಟಿ ಮಾಡುವಂಥ ಪ್ರಯತ್ನ ನಾವು ಮಾಡ್ತೀವಿ.
ನಾನು ಲಕ್ಷ್ಮಣ್ ಶರ್ಮಾ ಅಂತ ಈ ಈ ಭಾಗದ K G F B J P ಒಂದು ಗ್ರಾಮಾಂತರ ಅಧ್ಯಕ್ಷರಾಗಿರೋದು. ಈ ತುಮಕೂರುಪಾಳ್ಯದ ನಮ್ಮದು ಬ್ಲಾಕ್ ಒಂದು, ಬ್ಲಾಕ್ ಟು ಎರಡು ಬೂತ್ ಇದೆ. ಎರಡು ಬೂತಲ್ಲಿನೂ ತುಂಬ ಚೆನ್ನಾಗಿ ಒಂದು ಏಯ್ಟಿ ಫೈವ್ ಪರ್ಸೆಂಟ್ ಅಷ್ಟು ಪೋಲಿಂಗ್ ಆಗಿದೆ. ಇನ್ನು ಹೆಚ್ಚು ಕಡಿಮೆ ಆರೂವರೆವರೆಗೂ ಪೋಲಿಂಗ್ ಆಗುವ ಸೂಚನೆ ಇದೆ. ಯಾಕಂದರೆ ಈಗ ಇನ್ನ ಒಂದು ಆ ಬೂತಲ್ಲಿ ಬೂತಲ್ಲಿ ಒಂದು ನೂರು ಜನ ಅಷ್ಟು ಜನ ಇದ್ದಾರೆ, ವೋಟರ್ಸ್ ಇದ್ದಾರೆ ಹಾಕೋರು. ಅಂದರೆ ಓವರ್ ಆಲ್ ಆಗಿ ನಮ್ಮ ಈ ಕ್ಷೇತ್ರದಲ್ಲಿ ಹೆಚ್ಚಿನ ಮತಗಳ ಇದರಿಂದ ನಮ್ಮ ಈ ಭಾಗದಲ್ಲಿ ಮಲ್ಲೇಶ್ ಬಾಬುಗೆ ಕೊಡ್ತೀವಿ ಅಂತ ನಮ್ಮದು ನಂಬಿಕೆ ಇದೆ.
हाँ, मैं सरकार को जाता हूँ हमें जो।
ನಮ್ಮ ಇದರಲ್ಲಿ ಕೂಡ ತುಮಕೂರುಪಾಳ್ಯದಲ್ಲಿ ಕೂಡ ನಾವು ಹೆಚ್ಚಾಗಿ ಮಲ್ಲೇಶ್ ಬಾಬು ಅವ್ರಿಗೆ ಇದೆ ಅಂತ.
ಸರ್, ಈ ಗ್ಯಾರಂಟಿಗಳ ಬಗ್ಗೆ ನಿಮಗೇನು ಇದಾಗಲ್ಲ ಸರ್, ಹಾರ್ಮ್ಫುಲ್ ಆಗಲ್ಲ
ಗ್ಯಾರಂಟಿಗಳು ಅದು ಮೊನ್ನೆಗೆ ಹೊಟ್ಟೋಯ್ತು. ಯಾವಾಗ ಗ್ಯಾರಂಟಿಗಳು ನಮ್ಮ ಎಲೆಕ್ಷನ್ ಸ್ಟಾರ್ಟ್ ಆಗೋಕ್ ಮುಂಚೆ ಏನಿತ್ತು ಅದು ಎಲ್ಲ ಸುಮ್ಮನೆ ಕರೆಕ್ಟಾಗಿ ಅನುಷ್ಠಾನ ಆಗಿಲ್ಲ. ಈಗ ಒಂದು ಎಕ್ಸಾಂಪಲ್ ಹೇಳ್ತೀನಿ. ಆ ಅದೇ ಸಾವಿರ ಒಂದು ಲಕ್ಷ ಒಂದು ಕೋಟಿ ಮೂವತ್ತೊಂಬತ್ತು ಲಕ್ಷ ಜನಕ್ಕೆ ಅವರು ಎರಡು ಸಾವಿರ ರೂಪಾಯಿ ಕೊಡ್ತೀನಿ ನಮ್ಮ ಅವ್ರ ಪ್ರಕಾರನೇ ಗೌರ್ಮೆಂಟ್ ಪ್ರಕಾರ ಇದ್ದಿದ್ದು. ಆದ್ರೆ ಅಲ್ಲಿರೋದೆಲ್ಲ ಬಂದಿರೋದು ಎಷ್ಟು ಅಂದ್ರೆ ಅರವತ್ತು ಸಾವಿರ ಅರವತ್ತು ಲಕ್ಷ ಅರವತ್ತೈದು ಲಕ್ಷ ಜನಕ್ಕೆ ಮಾತ್ರ ಬಂದಿದೆ. ಮಿಕ್ಕಿರೋ ಮಿಕ್ಕಿರೋರ್ಗೆ ಎರಡು ಸಾವಿರ ಬರಲೇ ಇಲ್ಲ. ಈಗ ಕರೆಂಟ್ ಬಗ್ಗೆ ಹೇಳ್ಬೇಕು ಅಂದ್ರೆ ಕರೆಂಟ್ ಕೂಡ ಅಷ್ಟೇ, ಕರೆಂಟ್ ಫ್ರೀ ಅಂದ್ರು. ಈಗ ಮಾಮೂಲ ಕರೆಂಟೇ ಫ್ರೀ ಆಗೋಗಿದೆ, ಯಾಕಂದ್ರೆ ಬರೋದೇ ಕರೆಂಟ್ ಇಲ್ವೇ ಇಲ್ಲ. ಇನ್ನು ಯಾವಾಗಿಲ್ವೋ ಅವಾಗ ಫ್ರೀ ತಾನೇ ಅದು, ಆ ತರ ಆಗಿದೆ. ಯೂನಿಟ್ಗೆ ಈಗ ಕಮರ್ಷಿಯಲ್ಗೆ ಬೇಕಾದಷ್ಟು ಹಾಕ್ಸ್ಬಿಟ್ಟಿದ್ದಾರೆ, ಅದರಲ್ಲಿ ಅಂತೂ ಏನು ಇದೇನಿಲ್ಲ. ಈಗ ಯಾವುದನ್ನ ಹೇಳ್ತಾರೋ ಅದನ್ನ ಜಾಸ್ತಿ ಆಗ ಕಡಿಮೆ ಮಾಡ್ತೀನಿ ಅಂತ ಹೇಳಿರೋದನ್ನ ಬೇರೆದನ್ನ ಬೇರೆ ಅದರಲ್ಲಿ ಜಾಸ್ತಿ ಮಾಡಿ ಅದನ್ನ ಅದಕ್ಕೆ ಅನುಕೂಲ ಮಾಡ್ಕೊಂಡು ಮಾಡ್ತಾ ಇದ್ದಾರೆ. ಈಗ ಆ ತರ ಆಗಿ ನಮ್ಗೇನಾದ್ರೂ ಆಗಂಗೆ ದೇಶದಲ್ಲಿ ಇಷ್ಟೊತ್ತಿಗೆ ಏನು ಎಷ್ಟು ಹಬ್ಬಿಸ್ಬೇಕು. ಈಗ ಅವ್ರು ಕೊಟ್ಟಿರೋ ಗ್ಯಾರಂಟಿಗಳು ಎಷ್ಟೆಷ್ಟು ಕೊಟ್ಟಿದ್ದಾರೆ ಕಾಂಗ್ರೆಸ್ ಗ್ಯಾರಂಟಿಗಳು. ಈಗ ಹೊಸದಾಗಿ ಒಂದ್ ಮಾಡಿದ್ದಾರೆ, ತಂದೆಗೆ ಏನ್ ಆಸ್ತಿ ಇದೆಯೋ ಆ ಆಸ್ತಿಯನ್ನ ಮಗನಿಗೆ ಅನ್ವಯಿಸಲ್ಲ, ಅದ್ರಲ್ಲಿ ಅರ್ಧ ಸರ್ಕಾರಕ್ಕೆ ಕೊಡ್ಬೇಕು ಅಂತ ಮಾಡಿದ್ದಾರೆ. ಆ ರಾಹುಲ್ ಗಾಂಧಿಗೆ ಅದು ಯಾವ ತರ ಬುದ್ಧಿ ಇದೆಯೋ ಆ ದೇವ್ರಿಗೆ ಗೊತ್ತದು. ಆ ತರ ಮಾಡೋವಾಗ ಜನನ ಯೋಚನೆ ಮಾಡ್ತಾರಲ್ಲ. ಈಗ ಬರೀ ನಮ್ ಕರ್ನಾಟಕ ಒಂದೇ ಅಲ್ಲ, ಇಡೀ ಇದರಲ್ಲೇ ನಾವು ನೋಡಿದ್ರೆ ಹೆಚ್ಚು ಕಡಿಮೆ ನಾನೂರು ಸೀಟ್ ಅಂತೂ ಬರೋಕೆ ಈಗ ಎಕ್ಸಿಟ್ ಪೋಲ್ ಅಲ್ಲಿ ಬರ್ತಾನೆ ಇದೆ. ಇವತ್ತು ಮೊನ್ನೆ ಆಗಿರೋದು ಅದರಲ್ಲಿ ನೋಡಿದ್ರೆ ನಾಳೆ ನಮಗೆ ರಾತ್ರಿ ಅಷ್ಟೊತ್ತಿಗೆ ಗೊತ್ತಾಗುತ್ತೆ. ಈಗ ಆಗಿರೋ ಪ್ರಕಾರ ನಮ್ಮ ಕರ್ನಾಟಕದಲ್ಲಿ ಎಷ್ಟು ಸೀಟ್ ಬರ್ಬೋದು, ಬೇರೆ ಇದರಲ್ಲಿ ಎಷ್ಟು ಸೀಟ್ ಬರುತ್ತೆ ಏನು ಅನ್ನೋದ್ರಲ್ಲಿ ನಮ್ಗೆ ಈಗಲೇ ಗೊತ್ತಾಗತ್ತೆ. ಅದರಿಂದ ಏನಂದ್ರೆ ಆದಷ್ಟು ನಾವು ಮಲ್ಲೇಶ್ ಬಾಬುನ ಇಲ್ಲಿ ಗೆಲ್ಸ್ಕೊಳ್ಳೋಕೆ ಆ, ಗೆದ್ದಂಗೆ ನಮ್ಮ ಅಭಿಪ್ರಾಯದಲ್ಲಿ ಇದೆ. ಅಷ್ಟು ಓಟುಗಳು ಎಲ್ಲಾ ತಾಲೂಕುಗಳಲ್ಲಿ ಕೂಡ ಒಳ್ಳೆ ಚೆನ್ನಾಗಿ ಸ್ಪಂದನೆ ಇದೆ, ಚೆನ್ನಾಗಿ ವೋಟಿಂಗ್ ಆಗಿದೆ. ಎಲ್ಲ ಓವರ್ ಆಲ್ ಆಗಿ ನಮಗೆ ಒಂದು ಎಪ್ಪತ್ತು ಪರ್ಸೆಂಟ್ ಓಟ್ ಎಲ್ಲ ಕಡೆ ಬಿದ್ದಿದೆ ಅಂತ ನಾನು ಭಾವಿಸ್ತೀನಿ.
ಕಮ್ಮಸಂದ್ರ ಗ್ರಾಮ ಪಂಚಾಯತಿ ಕಮ್ಮಸಂದ್ರದ್ದು ಬೂತಲ್ಲಿ ಮತದಾನ ನಡೀತಾ ಇದೆ. ನಮ್ಮ ಕಮ್ಮಸಂದ್ರದಲ್ಲಿ ಸಾವಿರದ ಮುನ್ನೂರ ಐವತ್ತೇಳು ಓಟ್ ಇದೆ. ಇವಾಗ ಮಧ್ಯಾಹ್ನ ಒಂದು ಗಂಟೆ ಇವಾಗ ಆಗಿದೆ. ಇವಾಗ ಐನೂರ ಎಂಬತ್ತು ಓಟು ಪೋಲಿಂಗ್ ಆಗಿದೆ. ಐವತ್ತ ಎಂಬತ್ತು ಓಟ್ ಪೋಲಿಂಗಲ್ಲೂ ನಮಗೆ ಮೆಜಾರಿಟಿ ಏಯ್ಟಿ ಪರ್ಸೆಂಟ್ ಓಟು ನಮಗೆ ನಮ್ಮ Mallesh Babu J D S ಅಭ್ಯರ್ಥಿ ಅವರಿಗೆ ಎಂಬತ್ತು ಪರ್ಸೆಂಟ್ ಓಟು ನಮ್ಮ ಮಲ್ಲೇಶ್ ಬಾಬು ಅವರಿಗೆ ಬರುವಂಥದ್ದು. ಸೊ.
ಶ್ರೀನಿವಾಸ ಚಂದ್ರ ಪಂಚಾಯತಿಯ ಸದಸ್ಯರಾದ ಗಜೇಂದ್ರ ಆದ ನಾನು ಹೇಳುವುದೇನೆಂದರೆ, ಈ ಲೋಕಸಭಾ ಚುನಾವಣೆಯಲ್ಲಿ ಸನ್ಮಾನ್ಯ ಶ್ರೀ ಗೌತಮ್ ಅವರು ಬಾ ಸ್ಪರ್ಧಿಸಿರುತ್ತಾರೆ. ನಮ್ಮ ಬೆನ್ನವಾರ ಗ್ರಾಮದ ಮತಗಟ್ಟೆಯಲ್ಲಿ ಎಂಟುನೂರ ಐವತ್ತೊಂದು ಒಟ್ಟು ಮತಗಳಿದ್ದು, ಆವ್ರೇಜ್ ಒಂದು ಸಿಕ್ಸ್ ಹಂಡ್ರೆಡ್ ಪೋಲಿಂಗ್ ಆಗ್ಬೋದು. ಅದರಲ್ಲಿ ನಾವು ಸುಮಾರು ಒಂದು ಶೇಕಡ ಅರವತ್ತರಿಂದ ಎಪ್ಪತ್ತರಷ್ಟು ಮತಗಳನ್ನು ಪಡೆದು ಗೌತಮ್ರವರಿಗೆ ಮುನ್ನೆಲೆ ಕೊಡಿಸ್ತೀವಿ ಅಂತ ಆಶ್ವಾಸನೆ ನೀಡ್ತೀವಿ.
ನಿಮ್ಮೂರಲ್ಲಿ?
ಇನ್ನೂರ ತೊಂಬತ್ನಾಲ್ಕು ಸರ್.
ಯಾವ ಊರು ಸರ್ ಇದು?
ಚೊಕ್ಕರಬಂಡೆ ಗ್ರಾಮ.
ಹೇಗಿದೆ ಸರ್?
ಆ, ಚೆನ್ನಾಗಿದೆ ಸರ್. ಗೌತಮ್ ಗೌಡ್ದೆ ಕಾಂಗ್ರೆಸ್ ಪಾರ್ಟಿ ಒಂದೇ ನಂಬರ್. ಎಲ್ಲ ಚೆನ್ನಾಗಿದೆ.